ತಿಗಳ ಮತ್ತು ವಹ್ನಿಕುಲ ಕ್ಷತ್ರಿಯ ಸಮುದಾಯ ಬೇರೆ ಬೇರೆ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ನೆಲ ನರೇಂದ್ರ ಬಾಬು, ಪಿಆರ್ ರಮೇಶ್ ಹುನ್ನಾರ. ಬೆಂಗಳೂರು ಪ್ರೆಸ್ ಸಭಾಂಗಣದಲ್ಲಿ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ಸಂಘದ ವತಿಯಿಂದ ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾದ ವರ್ತೂರು ಜಿಕೆ ಗಿರೀಶ್, ಉಪಾಧ್ಯಕ್ಷರಾದ ವೇಣು, ಗೌರವಾಧ್ಯಕ್ಷರಾದ ಪಾರ್ಥ ಸಾರಥಿಯವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ವರ್ತೂರು ಜಿಕೆ ಗಿರೀಶ್ ಅವರು ಮಾತನಾಡಿ, ತಿಗಳ ಮತ್ತು ವಹ್ನಿಕುಲ ಸಮುದಾಯದ ಆಚಾರ ವಿಚಾರಗಳು ಬೇರೆ. ಈಗಾಗಲೇ ಇನ್ನೂರು ವರ್ಷಗಳ ಹಿಂದೆಯ ಬ್ರಿಟಿಷರ ಸರ್ಕಾರದ ಅವಧಿಯಿಂದಲೂ ದಾಖಲೆಗಳು ಇದೆ. ತಿಗಳ ಸಮುದಾಯ ಮೂರು ಲಕ್ಷ ಜನಸಂಖ್ಯೆ ಇದೆ. ವಹ್ನಿಕುಲ ಕ್ಷತ್ರಿಯ ಪಂಗಡ ಮೂವತ್ತು ಲಕ್ಷ ಜನಸಂಖ್ಯೆ ಇದೆ. ತಿಗಳ ಮತ್ತು ವಹ್ನಿಕುಲ ಕ್ಷತ್ರಿಯ ಒಂದೇ ಜಾತಿ ಎಂದು ತಿಗಳ ಸಮುದಾಯದ ರಾಜಕೀಯ ಮುಖಂಡರಾದ ಮಾಜಿ ಶಾಸಕ ನೆಲ ನರೇಂದ್ರ ಬಾಬು, ಮಾಜಿ ಎಂಎಲ್ಸಿ ಪಿಆರ್ ರಮೇಶ್ ಅವರು ತಿಗಳ ಮಹಾಸಭಾದ ಅಧ್ಯಕ್ಷರಾದ ನಿವೃತ್ತ ಎಸಿಪಿ ಸುಬ್ಬಣ್ಣ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಈಗಾಗಲೇ ಹಿಂದುಳಿದ ಆಯೋಗದಲ್ಲಿ ನ್ಯಾಯಾಲಯ ಕೇಸ್ ದಾಖಲಾಗಿದ್ದು, ಸಮರ್ಪಕ ದಾಖಲಾತಿಗಳನ್ನು ಸಮುದಾಯ ನೀಡದೇ ಇರುವುದು. ಜಿಲ್ಲಾಧಿಕಾರಿಗಳಾದ ಕೆಎ ದಯಾನಂದ ಅವರಿಗೆ ವಹ್ನಿಕುಲ ಸಮುದಾಯ ದಾಖಲೆ ನೀಡಿ ಪ್ರತ್ಯೇಕವಾಗಿ ನಮ್ಮ ಸಮುದಾಯ ನೋಡಬೇಕು ಎಂದು ಆದೇಶ ನೀಡಬೇಕು ಎಂದರು. ರಾಜಕೀಯ ಮುಖಂಡರುಗಳ ಜೊತೆಯಲ್ಲಿ ಸಾಮೀಲಾಗಿ ತಿಗಳ ಜಾತಿಗೂ ವಹ್ನಿಕುಲ ಕ್ಷತ್ರಿಯ ಜಾತಿಯ ಪ್ರತ್ಯೇಕತೆಯ ಜಾತಿ ಕಡತಕ್ಕೆ ಸಹಿ ಹಾಕುತ್ತಿಲ್ಲ, ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ವಹ್ನಿಕುಲ ಕ್ಷತ್ರಿಯ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರ ಎಂಬತ್ತೈದು ಕೋಟಿ ಅನುದಾನ ನೀಡಿದೆ. ಇದರಲ್ಲಿ ಭ್ರಷ್ಟಾಚಾರ ಎಸಗಿದ್ದಾರೆ. ಇದರ ಕುರಿತು ಲೋಕಾಯುಕ್ತದಲ್ಲಿ ತನಿಖೆ ಮಾಡಿ ನ್ಯಾಯ ಒದಗಿಸಬೇಕು. ಕರಗ ಮಹೋತ್ಸವ ಮತ್ತು ದ್ರೌಪದಿ ಅಮ್ಮನವರ ಪೂಜೆ ವಹ್ನಿಕುಲ ಕ್ಷತ್ರಿಯ ಪಂಗಡದವರು ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ತಿಗಳ ಸಮುದಾಯ ಆಚರಣೆ ಮಾಡುತ್ತಿದೆ ಎಂದು ತಪ್ಪು ಮಾಹಿತಿ ಮಾಧ್ಯಮಗಳಲ್ಲಿ ಪ್ರಕಟಣೆಯಾಗುತ್ತಿದೆ. ವಹ್ನಿಕುಲ ಕ್ಷತ್ರಿಯ ಸಮುದಾಯದವರಿಗೆ ನ್ಯಾಯ ಒದಗಿಸಬೇಕು ಎಂದು ವಿನಂತಿ ಮಾಡುತ್ತೇವೆ ಎಂದು ಹೇಳಿದರು.
ನನ್ನ ಹೆಸರು ವರ್ತೂರ್ ಗಿರೀಶ್ ಅಂತೇಳಿ, ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ರಾಜ್ಯಾಧ್ಯಕ್ಷ. ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ವಹ್ನಿಕುಲ ಕ್ಷತ್ರಿಯ ಜಾತಿಗೂ ಮತ್ತು ತಿಗಳ ಜಾತಿಗೂ ಯಾವುದೇ ರೀತಿಯಾದಂಥ ಸಂಬಂಧಗಳಿಲ್ಲ ಅಂತೇಳಿ ಹಿಂದುಳಿದ ಆಯೋಗದಲ್ಲಿ ನಾವು ಪ್ರಕರಣ ದಾಖಲಿಸಿದ್ರಿ. ಏನು ಇಂದಿನ ದಿನ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವಗಳಿದೆ ಹಾಗೂ ಈ ಒಂದು ಸಂಪ್ರದಾಯಗಳಿದೆ, ಇವೆಲ್ಲವೂ ಸಹ ವಹ್ನಿಕುಲ ಕ್ಷತ್ರಿಯ ಜಾತಿಗೆ ಸೇರಿದ್ದು, ತಿಗಳರಿಗೆ ಸೇರಿದ್ದಲ್ಲ. ಇದು ತಿಗಳರು ಮೂಲತಃವಾಗಿ ತುಮಕೂರು ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಪ್ರಾಬಲ್ಯರಿದ್ದಾರೆ. ಅಲ್ಲಿ ಜನಸಂಖ್ಯೆ ಅವ್ರದ್ದು ಅತಿ ಹೆಚ್ಚಿದೆ. ಅವರಿರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಎರಡರಿಂದ ಮೂರು ಲಕ್ಷ ಜನ ಇದ್ದಾರೆ. ನಾವು ಇಡೀ ಶಿವಮೊಗ್ಗ, ಹಾಸನ, ಕಡೂರು, ಚಿಕ್ಕಮಗಳೂರು, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಾವು ಪ್ರಬಲರಿದ್ದೀರಿ ಮತ್ತು ಮೂವತ್ತು ಲಕ್ಷ ಜನ ಇದ್ದೀರಿ. ಇವೆಲ್ಲವನ್ನು ಪರಿಗಣಿಸಿದಂಥ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು, ಕಲ್ಯಾಣ್ ಸರ್ ಅವರು, ಮಾನ್ಯ ಅರುಣ್ ಅವರು, ಎಲ್ಲ ಸದಸ್ಯರು ಸೇರಿ ಪರಿಶೋಧನೆ ಮಾಡಿ ಹಲವಾರು ಬಹಿರಂಗ ವಿಚಾರಣೆಗಳು, ಪಬ್ಲಿಕ್ ಹಿಯರಿಂಗ್ ನಡೆಯುತ್ತೆ. ತಿಗಳ ಜಾತಿಯ ನಾಯಕರುಗಳಾದಂಥ ಪಿ ಆರ್ ರಮೇಶು ಮತ್ತು ಸುಬ್ಬಣ್ಣ ಮತ್ತು ನೆಲ ನರೇಂದ್ರ ಬಾಬು ಮಾಜಿ ಎಮ್ ಎಲ್ ಎಗಳು, ಇವರು ಪಿ ಆರ್ ರಮೇಶ್ ಸಹ ಬಂದು ಮಾಜಿ ಎಮ್ ಎಲ್ ಸಿಗಳು ಕಾಂಗ್ರೆಸ್ ಪಕ್ಷದವರು, ಇವರೆಲ್ಲ ಸಹ ಬಂದು ಈ ಒಂದು ಆಯೋಗದಲ್ಲಿ, ಆಯೋಗದ ನ್ಯಾಯಾಲಯದಲ್ಲಿ ತಿಗಳ ಜನಾಂಗದವರೇ ವಹ್ನಿಕುಲ ಕ್ಷತ್ರಿಯ ಜಾತಿಯವರು ಅನ್ನತಕ್ಕಂಥ ಸರ್ಕಾರಿ ದಾಖಲೆಗಳನ್ನ ನೀವು ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಾರೆ. ತದನಂತರ ಇವರೇನು ಮಾಡ್ತಾರೆ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಸರ್ಕಾರದಿಂದ ಆದೇಶನ ತಂದು ಬೆಂಗಳೂರು ವಿಶ್ವವಿದ್ಯಾಲಯನ ಬಳಸ್ಕೋತಾರೆ ಇವರು. ಬೆಂಗಳೂರು ವಿಶ್ವವಿದ್ಯಾಲಯನ ಬಳಸ್ಕೊಂಡು ಆರು ತಿಂಗಳ ವರದಿಗಳನ್ನ ಕೊಡ್ತಾರೆ. ಈ ಒಂದು ಆರು ತಿಂಗಳ ವರದಿಗಳಿಗೆ ಇವ್ರು ಏನು ಯಾರನ್ನ ಆಯ್ಕೆ ಮಾಡ್ತಾರಂತಂದ್ರೆ ಸಂಶೋಧಕರಾಗಿ ನೆಲ ನರೇಂದ್ರ ಬಾಬುನ ಆಯ್ಕೆ ಮಾಡ್ಕೊಳ್ತಾರೆ ಇವರು. ಈ ನೆಲ ನರೇಂದ್ರ ಬಾಬು ನಮ್ಮ ಇತಿಹಾಸ, ನಮ್ಮ ಪರಂಪರೆಗಳನ್ನ ಕೊಡೋದಕ್ಕೆ ಇವ್ರು ಯಾರು? ಇವ್ರು ಯಾರು? ಇವರು ಒಬ್ಬ ರಾಜಕಾರಣಿ ಆಗಿದ್ದಂಥವ್ರು. ಇವರು ಬಂದು ವಹ್ನಿಕುಲ ಕ್ಷತ್ರಿಯ ಪರಂಪರೆಗಳನ್ನ ಕೊಡೋದಕ್ಕೆ ಯಾರು? ನಾವು ಇನ್ನೂರು ವರ್ಷದ ದಾಖಲೆಗಳನ್ನ ಕೊಟ್ಟಿದ್ದೀರಿ. ಡಾಕ್ಟರ್ ಎಡ್ಗರ್ ಥರ್ಸ್ಟನ್ನಿಂದ ಹಿಡಿದು, ಅಂದರೆ ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಿಂದ ಹಿಡಿದು ಏನು ಇವತ್ತಿನ ದಿವಸ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ದಾಖಲೆಗಳಿದೆ, ಆ ಒಂದು ದಾಖಲೆಗಳಲ್ಲಿ ಸಂಪೂರ್ಣ ವಹ್ನಿಕುಲ ಕ್ಷತ್ರಿಯರ ಪರಂಪರೆ ಕರಗಾಚರಣೆಗಳು ಅನ್ನೋದು ದಾಖಲೆ ಇದೆ. ಇದನ್ನೇ ಇವರು ಬದಲಾವಣೆ ಮಾಡುವಂಥ ಷಡ್ಯಂತ್ರನ ಮಾಡ್ತಾರಂತಂದ್ರೆ ಇವ್ರ ಧೈರ್ಯ ಎಷ್ಟಿರ್ಬೇಕು? ಈ ಸಮುದಾಯನ ನಿರ್ನಾಮ ಮಾಡ್ಬೇಕಂತಿದಾರ ಇವರು? ಈ ಒಂದು ಆಯೋಗದಲ್ಲಿ ಈ ದೇವರಾಜ ಅರಸು ಭವನ ಅನ್ನತಕ್ಕಂಥ ಈ ಒಂದು ಒಂದು ಹೆಸರಿಗೇನೆ ಇವರು ಕಳಂಕ. ಇವರು ಸಂವಿಧಾನದ ಕಗ್ಗೊಲೆ ಮಾಡ್ತಿದ್ದಾರೆ ಇವರು. ನಾವು ಕೇಳ್ಕೊಳ್ಳೋದು ಈ ಮಾಧ್ಯಮ ಮಿತ್ರರಲ್ಲಿ ಇಷ್ಟೇ, ದಯವಿಟ್ಟು ಸಂವಿಧಾನದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಏನೋ ನಮ್ಮ ಆಚಾರ ಸಂಪ್ರದಾಯಗಳ ದಾಖಲೆಗಳಿದೆ, ಅದನ್ನ ನೀವು ನಮ್ಗೆ ಕೊಡಿ, ನಮಗೆ ನ್ಯಾಯ ಕೊಡಿ. ನಮ್ಮ ಆದೇಶನ ಜಯಪ್ರಕಾಶ್ ಹೆಗಡೆಯವರು ಅಂಗೀಕರಿಸಿ ಆದೇಶನ ಅವರು ಮೂರು ಜನ ಸೈನ್ ಮಾಡಿ ಕೊಟ್ಟಿದ್ದಾರೆ, ಆದೇಶನೂ ಆಗಿದೆ. ಆದರೆ ಅದನ್ನು ತಡೆ ಹಿಡಿಯತಕ್ಕಂಥ ಕೆಲಸ ಈ ಜಿಲ್ಲಾಧಿಕಾರಿ ಆದಂತಹ ಕೆ ದಯಾನಂದ್ ಅವರು ಮಾಡ್ತಾರೆ. ಈ ದಯಾನಂದ್ ಏನು ಹೇಳ್ತಾರೆ ನಮಗೆ ಇದೇ ಪಬ್ಲಿಕ್ ಹಿಯರಿಂಗಲ್ಲಿ, ಅಂದರೆ ಬಹಿರಂಗ ವಿಚಾರಣೆಯಲ್ಲಿ, ನೀವು ನೀವೇ ಪ್ರಮುಖ ಜಾತಿಯಾಗಿರಿ, ತಿಗಳ ಜಾತಿಯನ್ನ ನೀವು ಉಪಜಾತಿಯನ್ನಾಗಿ ತಗೊಳ್ಳಿ ಅಂತೇಳಿ ನಮಗೆ ಕನ್ವಿನ್ಸ್ ಮಾಡ್ತಾರೆ, ಸಲಹೆ ಕೇಳ್ತಾರೆ, ಸಲಹೆ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ನೋಡಿ ಸ್ವಾಮಿ, ತಿಗಳರ ವಿದ್ಯಾಭಿವೃದ್ಧಿ ಸಂಸ್ಥೆಗಳಿಂದ ವಹ್ನಿಕುಲ ಕ್ಷತ್ರಿಯರನ್ನ ನಿಷೇಧ ಮಾಡಿದ್ದಾರೆ. ಅವರು ಹತ್ತದ್ನೈದು ಕಾಲೇಜುಗಳು ಮಾಡಿಕೊಂಡು ನಾವೇ ತಿಗಳರು ಅಂತೇಳಿ ನಮ್ಮ ಜನಸಂಖ್ಯೆನ ಬಳಸ್ಕೊಂಡು ಅವ್ರು ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಅನ್ಯಾಯ ಶೈಕ್ಷಣಿಕ ಶೋಷಣೆ ಮಾಡಿದ್ದಾರೆ. ಅವ್ರ ಸಮುದಾಯಕ್ಕೆ ನಮಗೆ ಯಾವುದೇ ವೈವಾಹಿಕ ಸಂಬಂಧನೂ ಇಲ್ಲ. ಹಾಗಾಗಿ ಅವರು ಅವ್ರದ್ದೇನಿದೆ ಅವ್ರ ಪರಂಪರೆ ಉಳಿಸ್ಕೊಂಡೋಗ್ಲಿ, ನಮ್ಮನ್ನು ಪ್ರತ್ಯಕ್ಷ ಅಂತ ಕೇಳಿದಿರಿ. ಇಷ್ಟೆಲ್ಲ ಕೇಳಿಯೂ ಸಹ ಈ ದಯಾನಂದ್ ಅವರು ಈ ತಿಗಳ ನಾಯಕರುಗಳ ಪರವಾಗಿ ನಿಂತ್ಕೊಂಡು ಇವರು ಈ ಆದೇಶನ ತಡೆ ಹಿಡಿದಿದ್ದಾರೆ. ಹಾಗಾಗಿ ನಾವು ಕೇಳೋದಿಷ್ಟೇ, ಈ ದೇವರಾಜ ಅರಸು ಭವನದ ಏನೋ ಒಂದು ಹೆಸರಿದೆ, ದಯವಿಟ್ಟು ಅದಕ್ಕೆ ಕಳಂಕ ತರಬೇಡಿ, ನ್ಯಾಯ ಕೊಡಿ. ಮೊನ್ನೆ ಸಿದ್ದರಾಮಯ್ಯನವರೇ ಸಿದ್ದರಾಮಯ್ಯನವರು ನೇರವಾಗಿ ಇದರಲ್ಲಿ ಈ ತಿಗಳರ ನಾಯಕರುಗಳ ಪರವಾಗಿ ಇವರು ಈ ಒಂದು ಆದೇಶನ ತಡೆ ಹಿಡಿಯೋದ್ರಲ್ಲೂ ಸಹ ಸಿದ್ದರಾಮಯ್ಯನವ್ರ ಪಾತ್ರ ಇದೆ, ಪಾತ್ರ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಪಾತ್ರ ಇದೆ. ಹಾಗಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಕಳಕಳಿಯಾಗಿ ಕೇಳ್ಕೊಳ್ತೀವಿ.